ಅವ್ರು ಹೇಳಿದ್ರು ಅಪ್ಪಾಜಿ ಕಂಪನಿ ಸಿನಿಮಾಗಳೆಲ್ಲ ಗುರುವಾರ ರಿಲೀಸ್ ಆಗ್ತಾ ಇದ್ದಿದ್ದು. ಸೊ ಹೃದಯ ಹೃದಯ ರಿಲೀಸ್ ಆಗಿದ್ದು ಸೆಪ್ಟೆಂಬರ್ ಸಿಕ್ಸ್ಟೀನ್ತ್ ಅಂತ. ಸೊ ಕರೆಕ್ಟಾಗಿ ಇವತ್ತಿಗೆ ಟ್ವೆಂಟಿ ಫೈವ್ ಇಯರ್ಸ್. ತುಂಬ ಅರ್ಥಪೂರ್ಣವಾದ ಒಂದು ಆ, ಸಂಜೆ ಇದು ನನಗೆ, ನಿಮ್ಮೆಲ್ಲರನ್ನೂ ಭೇಟಿ ಮಾಡಿ ಆ ಖುಷಿನ ಹಂಚ್ಕೋತಾ ಇರೋದು ಅಂತ ಅನ್ಕೊಂಡಿದ್ದೀನಿ. ಆಮ್, ಮೊದಲನೇದಾಗಿ ಆ, ಎಲ್ಲಿಂದ ಶುರು ಮಾಡಬೇಕು ಅಂದರೆ, ಜಾಸ್ತಿ ಮಾತಾಡಲ್ಲ, ಬಟ್ ನನಗೊಂದು ಸ್ಪೆಷಲ್ ಒಕೇಶನ್ ಆಗಿರೋದ್ರಿಂದ I'd like to say a few words. ತಂದೆ ತಾಯಿ, ಆ, ಅನ್ನಪೂರ್ಣ ಆಗಿ ನನಗೆ ಜನ್ಮ ಕೊಟ್ಟಂತ ನನ್ನ ತಂದೆ ತಾಯಿ, ಆ, ಅಮ್ಮ, ನನ್ನ ತಂದೆ. ಆಮ್, ಆ, ಅಲ್ಲಿಂದ ಆ, ನನ್ನ ಅದ್ಭುತವಾದ ಜೀವನ, ಆ, ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಅದೆಲ್ಲ ಬೇರೆ. ಅಮ್ಮ ಹೇಳಿದ್ರು ಆಗಲೇ ಸ್ಟೇಜ್ ಮೇಲೇನೆ, ಅದು ತುಂಬ ಚಿಕ್ಕ ವಯಸ್ಸಿಗೆ ಶುರು ಆಯಿತು, ಸ I think eighty eight ಹಾಗೆ. ಅದನ್ನ ಲೆಕ್ಕ ತೊಗೊಂಡ್ರೆ ಇಪ್ಪತ್ತೈದು ವರ್ಷ ಲೆಕ್ಕ ಬರಲ್ಲ, ಬಟ್ ನಾಯಕ ನಟಿಯಾಗಿ ಹೃದಯ ಹೃದಯ ಲೆಕ್ಕ ತಗೊಂಡ್ರೆ ಇಪ್ಪತ್ತೈದು ವರ್ಷ. ಸೊ ಅಲ್ಲಿಂದ ಮುಂದಕ್ಕೆ ನನಗೆ ಆ, ಆ, Anu Prabhakar ಆಗಿ ಜನ್ಮ ನೀಡಿದಂಥ ಆ, ಪಾರ್ವತಮ್ಮ ಅಮ್ಮ ಅವರು, ಅಪ್ಪಾಜಿ ಡಾಕ್ಟರ್ ರಾಜ್ಕುಮಾರ್ ಅವರು, ಆ, ಅನ್ನಪೂರ್ಣ ಅಂತ ಇವ್ರು ಜನ್ಮ ನೀಡಿದ್ದು, Anu Prabhakar ಅಂತ ನಾಮಕರಣ ಮಾಡಿ ಅವ್ರು ಜನ್ಮ ನೀಡಿದ್ದು. ಆ, ಅಲ್ಲಿಂದ ಇಪ್ಪತ್ತೈದು ವರ್ಷ ಇಷ್ಟು ದೂರ ನಡ್ಕೊಂಡು ಬಂದಿದ್ದೀನಿ. ಆಮ್, ಒಂದೇ ಒಂದು ಅಫ್ಕೋರ್ಸ್ ನಾನು ಕಣ್ಣೀರು ಹಾಕೋಕೆ ಇಷ್ಟಪಡಲ್ಲ, ಬೇಜಾರು ಆಗತ್ತೆ, ಬಟ್ ಖುಷಿ ಇರೋದೇನು ಅಂತಂದರೆ, ಅಪ್ಪ ನನ್ನ ಒಂದು ನಾಲ್ಕು ಐದು ವರ್ಷ ನನ್ನ ಆ, ಬೆಳವಣಿಗೆ, ನನ್ನ ಚಿತ್ರಗಳು, ನನ್ನ ಎಲ್ಲನೂ ಅಚೀವ್ ಮಾಡಿದ್ದನ್ನು ನೋಡಿದ್ರು. ನಾನು ಮೊದಲನೇ ರಾಜ್ಯ ಪ್ರಶಸ್ತಿ ಗೆದ್ದಿದ್ದನ್ನು ನೋಡಿದ್ರು. ಬಟ್ ಅದಾದಮೇಲೆ he left me. ಆದರೆ ಅಮ್ಮ ಇಲ್ಲಿದ್ದಾರೆ, ಅವರು ಇವತ್ತು ಇಲ್ಲಿ ಇರಲೇಬೇಕು. ಅವ್ರು ಸಾಮಾನ್ಯವಾಗಿ ಈ ನಡುವೆ ಎಲ್ಲೂ ಪ್ರೆಸ್ ಮೀಟ್ ಎಲ್ಲ ಬರಲ್ಲ, ಸಿನಿಮಾ ನೋಡ್ತಾರೆ ಒಂದೊಂದ್ಸರಿ ಬಂದು. ಬಟ್ Hagga ಅವ್ರು ಅವತ್ತೇ ಹೇಳ್ಬಿಟ್ರು, ಖಂಡಿತ ನಾನು ಬರಲ್ಲ ಕಣೆಮ್ಮ ನೋಡೋಕ್ಕೆ ಅಂತ. ಅಮ್ಮ ಮಗಳು ಇಬ್ರು ಒಂದೇ ಥರ, ಈ ಜಾನ್ರೆ ಇಬ್ರಿಗೂ ಇಷ್ಟ ಇಲ್ಲ. ಆದರೂ ನಾ ಹೇಳ್ದೆ, ಇಲ್ಲ ಇವತ್ತು ಪ್ರೆಸ್ ಮೀಟಿಗೆ ನೀನು ಬರಲೇಬೇಕು ಅಂತ ನಾನು ಫೋರ್ಸ್ ಮಾಡಿ ಅವ್ರನ್ನ ಕರ್ಕೊಂಬಂದಿದ್ದೀನಿ. ಆಮ್, ಇವತ್ತು ನನಗೆ Anu Prabhakar ಆಗಿ ನಾನು ಏನೇ ಆ, ಒಂದು ಸ್ವಲ್ಪ ಆ, ಹೆಗ್ಗಳಿಕೆ ಅಥವಾ ಒಂದು ಪ್ರಶಂಸೆ ಪಡ್ಕೊಂಡೆ ನನ್ನ ನಡವಳಿಕೆಗಾಗಲಿ ನನ್ನ ಆ, ಇದಕ್ಕಾಗಲಿ ಅಂದರೆ ಆ ಕ್ರೆಡಿಟ್ ಅಷ್ಟು ನನ್ನ ತಂದೆ ತಾಯಿಗೆ ಹೋಗಬೇಕು. ಸೊ ನಾನು ಗಾಯತ್ರಿ ಪ್ರಭಾಕರ್ ಮಗಳಾಗದೆ ಹೋಗಿದ್ದಿದ್ರೆ Anu Prabhakar ಆಗಿ ನಿಮ್ಮೆಲ್ರಿಗೂ ಪರಿಚಯ ಖಂಡಿತ ಆಗ್ತಾ ಇರಲಿಲ್ಲ. So thank you for everything. ಇಬ್ಬರು ಅನ್ಕಂಡೀಷ್ನಲ್ ಆಗಿ ನನ್ನನ್ನು ಪ್ರೀತಿಸೋ ಇಬ್ಬರು ಅಲ್ಲೇ ಕೂತಿದ್ದಾರೆ. ಆ, ಅಮ್ಮ ಒಂದು, ಅಮ್ಮಂಗೆ ಏನು ಬೇಕಾದ್ರೂ ಹೇಳ್ಬೋದು, ಏನು ಬೇಕಾದ್ರೂ ಯಾವ ರೀತಿನಲ್ಲಾದ್ರೂ ನಾನು ನಡ್ಕೊಂಡ್ರು ಶಿಲ್ ಬಿ ಓಕೆ, ಬೈತಾರೆ ಆಮೇಲೆ ಆ, ಮಗಳು ಅಂತ it's back to normal. ಅದೇ ನಿಟ್ಟಿನಲ್ಲಿ ಅಷ್ಟೇ ಅನ್ಕಂಡೀಷ್ನಲ್ ಆಗಿ ಪ್ರೀತಿಸೋ ಆ, ನನ್ನ ಆ, ಜೀವನ ಸಂಗಾತಿ ರಘು ಅವರು. I think ಇಬ್ಬರು ಟೂ ರಿಲೇಷನ್ಶಿಪ್ಸ್ ನಾನು ತುಂಬ ಗ್ರಾಂಟೆಡ್ ಆಗಿ ತಗೋತೀನಿ. ಆ, ಯಾಕಂದರೆ ಬೇರೆಯವ್ರಗಳ ಹತ್ರ ಹಾಗೆ ನಾನು ಆ, ನಡ್ಕೊಳಕ್ಕಾಗ್ಲಿ ಇದಾಗಲಿ ಸಾಧ್ಯ ಇಲ್ಲ. ಬಟ್ ಅವರಿಬ್ಬರ ಹತ್ರ ಹೇಗೆ ನಡ್ಕೊಂಡ್ರು, ಏನು ಹೇಳಿದ್ರು, ಏನು ಇದು ಮಾಡಿದ್ರು, ಆ ಕ್ಷಣಕ್ಕೆ ಇಬ್ಬರು ಬೈತಾರೋ ಅಥವಾ ಏನಂತಾರೋ, ಆಮೇಲೆ it's all forgiven. And I think ಸ್ವಲ್ಪ ಸ್ಪಾಯಿಲ್ ಮಾಡ್ತಾರೆ ಅನ್ಸುತ್ತೆ ಇಬ್ಬರು ನನ್ನ ಹಾಗೆ.
<clears throat> But still ಅಮ್ಮ, thank you for everything, and Raghu, thank you for everything that you are continuing to do now. ಮೊನ್ನೆ ಯಾರೋ ಕೇಳಿದ್ರು, ಆ, ರಘು ಅವ್ರಿಗೆ ಈ ಪ್ರಶ್ನೆ ಕೇಳಿದ್ರೆ ಏನು ಉತ್ತರ ಕೊಡ್ತಾರೆ ಅಂತ, ಅನು ಬಗ್ಗೆ ಏನಾದರೂ ಹೇಳಿ ಆ ಥರ ಏನೋ. ಸೊ ನಾನಂದೆ, the first thing Raghu ಅವ್ರು ಅಪ್ರಿಷಿಯೇಟ್ ಮಾಡೋದು ನನ್ನ ಒಬ್ಬ ಕಲಾವಿದೆಯಾಗಿ ಅನ್ಸುತ್ತೆ, <laughs> ಅವರ ಹೆಂಡತಿಯಾಗಿ ಅಥವಾ ಅವರ ಮಗು ತಾಯಿಯಾಗಿ ಅಲ್ಲ, ಆ, ಕಲಾವಿದೆಯಾಗಿ ಅವ್ರು ನನ್ನ ತುಂಬ ಎನ್ಕರೇಜ್ ಮಾಡ್ತಾರೆ, ಆ, ಪ್ರೀತಿ ತೋರಿಸ್ತಾರೆ. So thank you for being my best friend and always supporting me. ಎಲ್ಲರೂ ಬ್ರೇಕ್ ತಗೊಂಡು ಕಮ್ ಬ್ಯಾಕ್ ಆಯಿತು ಹಂಗೆ ಹಿಂಗೆ ಅಂತ ರಘು ಗೆಟ್ಸ್ ವೆರಿ ಅಪ್ಸೆಟ್. ನಾನು ಯಾವತ್ತೂ ಬ್ರೇಕ್ ತಗೋ ಅಂತ ಅವ್ರು ಹೇಳೇ ಇಲ್ಲ. ಆ, ನಾನಾಗೆ ಖುದ್ದಾಗಿ ನನ್ನ ಮಗಳು ಹುಟ್ಟಿದಾಗ ಒಂದು ವರ್ಷ ಅವಳು ತುಂಬ ತನಕ ನಾನು ಕೆಲಸ ಮಾಡಲಿಲ್ಲ, ಅದೊಂದೇ ಬ್ರೇಕ್ ಅಂತ ನೋಡಿದ್ರೆ. So thank you for always encouraging me. And ಸುಮಾರು ಕಡೆ ಆ, ಈ ಪ್ರಶ್ನೆಗಳು ಕೇಳೋದುಂಟು ಹೆಣ್ಮಕ್ಳಿಗೆ, ಯಜಮಾನ್ರು ಬಿಡ್ತಾರಾ ಕೆಲಸ ಮಾಡೋಕ್ಕೆ ಅಂತ. ಯಜಮಾನ್ರು ಕೆಲಸ ಮಾಡೋಕ್ಕೆ ಬಿಡೋದಲ್ಲ, ಮನೇಲಿದ್ದು ಬೇಬಿ ಸಿಟ್ಟಿಂಗ್ ಮಾಡಿ ನನ್ನ ಮಗಳನ್ನ ನೋಡ್ಕೋತಾರೆ ಕೂಡ. ಅವ್ರು ಕೆಲಸ ಮಾಡುವಾಗ ನಾನು ಕೆಲಸ ಮಾಡಲ್ಲ, ನಾನು ಮಾಡುವಾಗ ಅವ್ರು ಮಾಡಲ್ಲ. ಆ, ಹಾಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ವಿ. ನನ್ನ ಮಗಳಿಗೆ ಆರು ವರ್ಷ ತುಂಬಕ್ಕೆ ಬಂತು. So thank you. Looking forward to wonderful future together, both of us, you and me. ನಾವು ವರ್ಕ್ ಮಾಡೋ, ಎಸ್, ಅದನ್ನು ಕೇಳ್ತಾರೆ ರಘು ಅವರು, ನೀವು ಯಾವಾಗ ಕೆಲಸ ಮಾಡ್ತೀರಾ, ನೀವು ಒಂದು ಸಿನಿಮಾ ಮಾಡಬೇಕು ಅಂತ. ಆ, ಖಂಡಿತ ಆಸೆ ಇದೆ, ಒಂದು ಒಳ್ಳೆ ಕಥೆ ಸಿಕ್ಕರೆ ಖಂಡಿತ ಮಾಡಬೇಕು ಅಂತ ಆಸೆ ಇದೆ. ರಾಜ್, ಅವಿನಾಶ್ ಎಲ್ಲ ಕೇಳಿಸ್ಕೊತಾ ಇದ್ದೀರಪ್ಪ? ಓಕೆ. <laughs> ಸೊ ಒಳ್ಳೆ ಕಥೆ ಬಂದರೆ ಖಂಡಿತ ಇಬ್ಬರು ಬೆಳ್ಳಿತೆರೆ ಮೇಲೆ ಕಾಣಿಸ್ಕೊಂಡೇ ಕಾಣಿಸ್ಕೋತೀವಿ. ಆ್ಯಂಡ್ ಇಂಡಸ್ಟ್ರೀಲಿ ತುಂಬ ಜನ ಫ್ರೆಂಡ್ಸ್, ತುಂಬ ಜನ ವೆಲ್ ವಿಶರ್ಸ್, ಬಟ್ ಜೊತೇಲಿ ಕೆಲಸ ಮಾಡದೆ ಹೋದರೂ ಅದು ಹೇಗೆ ಏನು ಅಂತ ಗೊತ್ತಿಲ್ಲ, ಇಬ್ಬರು ಸ್ಕಾರ್ಪಿಯನ್ಸು. ಸೊ ಅಲ್ಲೆಲ್ಲೋ ಒಂದು ಕನೆಕ್ಷನ್ನು. ತುಂಬ ವರ್ಷಗಳಿಂದ ನನ್ನ ಒಳ್ಳೆಯ ಗೆಳತಿಯಾಗಿರುವಂಥ ಪ್ರಿಯಾಂಕಾ ಅವರು, she's such a wonderful actor herself. I think ಅವ್ರ ತಂದೆನ ಅವ್ರನ್ನ ನಾನೊಂದು ಇಂಟರ್ವ್ಯೂ ಮಾಡಿದ್ದೆ, ಅಲ್ಲೆಲ್ಲೋ ಒಂದು ಕನೆಕ್ಷನ್ ಆಯಿತು ನಮ್ಮಿಬ್ರಿಗೂ. ಆ್ಯಂಡ್ ನಾನು ಅಪ್ಪಾಸ್ ಗರ್ಲ್, ಪ್ರಿಯಾಂಕಾನು ಅಪ್ಪಾಸ್ ಗರ್ಲ್. ಸೊ ಅಲ್ಲಿಂದ ವಿ ಯುನೋ ಒಂದು ಕನೆಕ್ಷನ್, ಒಂದು friendship, and she's always been there for me. ನಂದು ಯಾವುದೇ ಸಿನಿಮಾ ನಾನು ಯುನೋ ಪ್ರೀಮಿಯರ್ಗೆ ಇದಕ್ಕೆ ಕರೆದ್ರೆ she always makes time and she comes. And ನನ್ನ ಟೀಮ್ ಕೇಳಿದಾಗ you so readily agreed, and you're here and you're sitting through the whole thing. Thank you so much for being here, and uh, very meaningful for me that I get to share this special moment with you. And um, Harshi, Anuma Anuma ಅಂತ ಕರೀತಾಳೆ ನನ್ನ. ಆ, ಬಹಳ ಪ್ರೀತಿ ಜಾಸ್ತಿ ನನಗೆ ರಘು ಅವ್ರಿಗೆ, ಅವಳ ಮೇಲೆ, ಭೂ ಮೇಲೆ. Little one is going to come soon, ಆದ್ರೂ she is come here to support the team. Unfortunately Nani ಸರ್ಗೆ, ಹರ್ಷಿಗೆ, ನನಗೆ, venu ಗೆ ಎಲ್ಲ ಜಾಸ್ತಿ ಕಾಂಬಿನೇಷನ್ ಇರಲಿಲ್ಲ, ಅದೊಂದೇ ಬೇಜಾರು. ಬಟ್ ಕ್ಲೈಮ್ಯಾಕ್ಸಲ್ಲಿ ನಿಮಗೆ you'll see the characters together.
ಸೊ ಈ ಒಂದು ಲಾಂಗ್ ಜರ್ನಿಲಿ ತುಂಬ ಜನಕ್ಕೆ thanks ಹೇಳೋದಿದೆ. ಸೊ ಒಟ್ಟಿಗೆ ಹೇಳಬೇಕು ಅಂತಂದರೆ, ಇಡೀ ಇಂಡಸ್ಟ್ರೀಲಿ ನಾ ಕೆಲಸ ಮಾಡಿರುವಂಥ ಎಲ್ಲ ನಿರ್ದೇಶಕರು, ನಿರ್ಮಾಪಕರು, ಎಲ್ಲ ಕಲಾವಿದರು, ಆಲ್ ಟೆಕ್ನಿಷಿಯನ್ಸ್ ಎಲ್ರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೀನಿ.